ಹಲೋ ಹಲೋ, ಹೇಳವ, ಎಲ್ಲಿದ್ಯವ? ಇಲ್ಲಿ ಗಂಗೆ ರೊಟ್ಟಿ ತವಿ ಇವನಿ ಕಣವ. ಒಂದು ನಾಲ್ಕು ಬಟ್ಟೆ ಇದ್ದು ಊರಿಗೆ ಹೋಗ್ಬೇಕಾಗಿತ್ತಲ್ಲ, ಅದಕ್ಕೆ ಹೊಸ ಸಣ್ಣದಾಕ್ಬಿಟ್ಟು ಹೋಗೋದ ಅನ್ಕೊಂಡು ಕೂತ್ಕೊಂಡೆ ಕಣಪ್ಪ. ಈಗ ತಾನೇ ಬಟ್ಟೆ ಉಣಿ ಹಾಕ್ತೆ. ಏನವ ಬಾಯ್ಲಿ ಹೊಸಿ ಇದ್ರ ತಕ್ಕೆ, ಹಳೆ ಮನೆ ತಕ್ಕ, ನಮ್ಮ ಹಳೆ ಮನೆ ತಕ್ಕೆ ಬವೈಲಿ. ಅದಕ್ಕವ ಅವ ಇಲ್ಲ ಹಳೆ ಮನೆ ತವಿ ಇವ್ನಿ ಬಾ ಅಂತ ಹೇಳ್ತಾ ಇರೋದು ಅರ್ಥ ಆಯ್ತಲ್ಲ ನಿನ್ಗೆ? ಬವೈಲಿ ಹೊಸಿ ಮಾತಾಡ್ಬೇಕು ನಿನ್ ಜೊತೆ. ಬಟ್ಟೆ ಉಣಿ ಹಾಕ್ಬಿಟ್ಟಿದೆ ಕಣವ, ಒಗ್ದಾಕ್ಬಿಟ್ಟು ಹೋಗ್ಬೇಕು ಕಣೆ. ಬರ್ತೀನಿ ಸುಮ್ಕಿರು ಹೋಗೋವತ್ಕೆ ಮಗ. ಬಟ್ಟೆ ಉಣಿ ಹಾಕ್ಬಿಟ್ಟಿನಿ. ಇನ್ನು ಅವಳು ಗಂಗೆ ಕೆಲಸ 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 ಅನ್ಕೊಂಡು ಏನು ಗುಡ್ಡೆ ಹಾಕೊಂಡು ಕೂತಾಳೆ ಕಣೆ. ಒಗ್ದಾಕ್ಬಿಟ್ಟು ಹೋಗಕ್ ಬರ್ತೀನಿ ಸುಮ್ಕಿರವ. ಈಗೇನ್ ನೀನ್ ಬಂದ್ಯೋ ಬರಕ್ಕೆ ಹೇಳವ ಸುಮ್ಮನೆ. ಒಳ್ಳೆ ಆಡ್ಬೇಡ, ಆಮೇಲೆ ಹೋಗಿವೆ ಬವೈಲಿ. ಹ್ಞೂ ಬರ್ತೀನಿ ರವ, ಬರ್ತೀನಿ ಬರ್ತೀನಿ. ಇರು. ಆಗ ಈಗ ಅನ್ಬೇಡ, ಈಗ ಬಾಯ್ಲಿ ನೀನು. ಹ್ಞೂ ಸರಿ ಸರಿ ಬರ್ತೇವೆ ನೀರವ. ಏನ್ ಮಗ, ಏನು ಅಷ್ಟೊಂದು ಆತ್ರ ಮಾಡ್ದಲ್ಲ? ಯಾಕವ ಏನಾಯ್ತು? ಯಾಕೆ ಸಪ್ಕಿದೆಯಲ್ಲ? ಏನು ಸಪ್ಕಿಲ್ದನೆ ಏನವ? ಅಲ್ಲ ಕಣವ, ಯಾಕವ ಹಿಂಗೆ ಸಣ್ಣೆತ್ತಿ ಬುದ್ಧಿ ಕಲ್ತಿದ್ದೀರಿ ಅವನ ಮಗಳುವೆ? ಅವಳೇನು ಬಿಡು, ಅವಳಂತುವೆ ಯಾರು ಹೇಳಿದ್ರು ಅವಳು ಎಲ್ಲರ್ಕಿಂತ ದೊಡ್ಡ ಮನ್ಸೆ ಆಗ್ಬಿಟ್ಟವಳು ನಿನ್ನ ಮಗಳು, ಆಯ್ತಾ? ನಿನಗಾರು ಜ್ಞಾನ ಇರ್ಬೇಕು ತಾನೇ. ಅದಕ್ಕವ ನಾನೇನು ಮಾಡ್ದೆ, ಇದಕ್ಕೆ ಹಿಂಗೆ ಮಾತಾಡಿಯ ನೀನು? ಸರಿ ಬಿಡು, ಚೆನ್ನಾಗಿ ಮಾತಾಡ್ತೀಯ. ನಾನೇನನ್ನವ ಯಾರಿಗೇನು ಮಾಡ್ದೆ ಏನು ಮಾಡಿದನು ಅದು ಬಾಯ್ ಬಿಟ್ಟು ಹೇಳ್ತಾನೆ ಗೊತ್ತಾದದು. ಹಿಂಗಂದ್ರೆ ನನ್ಗೆ ಏನು ಅರ್ಥ ಆದದು? ಅಲ್ಲ ಕಣವ, ನಿನ್ಗೊಂಚೂರು ಬುದ್ಧಿ ಇಲ್ವಾ? ಏನು ಮಾಡಿದ್ರೆ ನೆನೆ ದಿವಸವ? ಏನವ ಅಡುಗೆ ಮಾಡಿದ್ರಿ ಗಂಗೆ ಮನೆ? ತರಕಾರಿ ಸಾರು ಮಾಡಿದ್ಲು ಕಣವ, ತರಕಾರಿ ಸಾರು ಮಾಡಿ ಅಕ್ಕಿ ಹಾಕಿದ್ಲು. ಯಾಕವ? ನಿಜವಾಗ್ಲೂ ನನ್ನ ಮೇಲೆ ಹಣೆಗೂ ತರಕಾರಿ ಸಾರನ್ನೇ ಮಾಡಿದ್ಲ? ಹ್ಞೂ ಯಾಕೆ? ಹ್ಞೂ ತರಕಾರಿ ಸಾರು ತರ ಇನ್ನೇನು ಮಾಡಿದ್ರು? ಅದೇ ಸುಳ್ಳು ಹೇಳಿಯೇ ನೀನು? ಯಾಕವ ಸುಳ್ಳು ಹೇಳಿಯೇ? ಆ ನನ್ನ ಮೇಲೆ ಹಣೆ ಮಾಡಿ ಹಂಗಾರೆ ಹೊಂಟೋಗ್ಬಿಡ್ಲ ನಾನು. ಅಲ್ಲ ಕಣ್ ಮಗ, ಏನು ನೀನು ಮಾತಾಡ್ತಿರೋದೇ ಒಂದು ಚೂರು ಅರ್ಥ ಆಯ್ತಿಲ್ವಲ್ಲ? ಅದೇನು ಹೇಳು, ಏನು ಹೇಳಾರು? ಏನವ ಹೇಳಾರು? ಅಲ್ಲ ಏನು ಹೇಳಾರು ಹೇಳು. ಅಲ್ಲ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಬಾಡ್ನ ಹೆಸ್ರು ಮಾಡಿ ಮಡಿಕೊಂಡವ ಅಮ್ಮನಿಗೆ ಒಂದ್ ಹೆಸ್ರು ಇಕ್ತಾರ ಅಂತಲ್ಲ, ಸರಿಯಾ ನೀವು? ಯಾವಳು ಯಾವಳು ಹೇಳ್ದೋಳು ಸರಿ ಅದವಳು ಕತ್ತ ಹಾಕು. ನೆನ ತರಕಾರಿ ಸಾರಲ್ವ ಮಾಡಿದ್ದು? ಯಾರಂಗ ಅಂದವ್ರ ಮಗ ನಿಂಗೆ? ಅವ್ವ ಬಾಯಿ ಕಟ್ಟಕ್ ಬರ್ಬೇಡ ನೀನು. ಯಾಕೆ ಸುಳ್ಳು ಹೇಳಿಯೇ? ಹಸಿಟ್ಟಿನ ಡಬ್ಬದೊಳಗೆ ನೀನು ಅದು ಬಾಣೆ ಹೆಸ್ರು ಹೌಸ್ ಮಡಿಕೊಂಡು ಉಂಡಿರೋದು ನಮ್ಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದೀಯಾ? ಹೌಸ್ ಮಡ್ಗಕ್ ಹೋಗಿದ್ರೆ ಸಾರು ತ ಗೊಜ್ಜು ಮಿಕ್ಕಿತಲ್ಲ ಅಂದ್ಬಿಟ್ಟು ಕೊತ್ತಿ ಪತ್ತಿ ಬಾಯ್ ಆಗ್ತದೆ ಅಂದ್ಬಿಟ್ಟು ಡಬ್ದೊಳಿಗೆ ಮಡಗಿದ್ದು ಕಣ ಹಾಕೋ ಸಿಟ್ಟಿನ ಡಬ್ದೊಳಿಗೆ ಹೌಸ್ ಮಡಿಕೊಳಕ್ ಹೋಗಿದ್ರೆ ಯಾರಂಗ ಅಂದರು? ಹಂಗಾರೆ ಸಾವಿತ್ರಮ್ಮನ್ಗೂ ಇಕ್ಕೊಟ್ರೆ? ಅಯ್ಯೋ ಅದೇ ಹತ್ರ ಉಂಟ ಕಣೆ ಕಣವ, ಅದೇ ಹತ್ರ ಉಂಟ ಕಣೆ. ತರಕಾರಿ ಸಾರನು ಮಾಡಿದ್ಲು, ಚಾಪೀಸ್ನು ಮಾಡಿದ್ಲು, ಅದೇ ಹತ್ರಲ್ಲೂ ಇಕ್ಕ ಉಂಡ್ರು. ಅದು ಗೊತ್ತಿಲ್ಲ ನನಗೆ. ಬಾನಗ್ಬಿಟ್ಟಿದೆ ನಾನು ಬರೋದಕ್ಕೆ, ಬಾನಗ್ಬಿಟ್ಟಿದೆ ಕಣವ. ಯಾರಂಗ ಅಂದರು? ಯಾಕ್ರವ ಅದು ಯಾಕ್ರವ ಹಿಂಗೆ ಬುದ್ಧಿ ಕ ಗಂಗೆ ಗಂಗೆ ಕಲ್ತಿರೋದು ನಿಜವಾಗ್ಲೂ ನಿನ್ನ ಮಗಳು ಅದು ಯಾವ ಥರ ಬುದ್ಧಿ ಅಂತಲೇ ಅರ್ಥ ಆಯ್ತಲ್ಲ ಕಣವ ನನಗೆ ದೇವ್ರನಿಗೆ. ಯಾಕವ ಯಾರು ತಿಂದ್ರು ತಿಪ್ಕೆ ತಾನೆ? ಹಾಂ, ಕದ್ದು ಮುಚ್ಚು ತಿನ್ನೋಂಥದ್ದು ಏನಿತ್ತವ? ಯಾಕವ ಡಬ್ದೊಳಿ ಕೌಸ್ಕೊಂಡು ತಿನ್ಬೇಕಾಯ್ತು? ಅವ ಅಮ್ಮನಿಗೆ ತಾನೇ ಇಕ್ಕೊಟ್ಲಂತಲ್ಲ ತರಕಾರಿ ಸಾರಲ್ಲಿ ಊಟವ, ಗೊತ್ತಾಗಕ್ಕಿಲ್ಲ ಅನ್ಕೊಬಿಟ್ಟಿದೀಯಾ? ಸರಿ, ಯಾರವ ಎಲ್ಲನೂ ಹೇಳಿದ್ದು? ಯಾರು ಹೇಳ್ಬೇಕು? ನಮ್ಮ ಅತ್ತೆ ನಿಮ್ಮವ್ವನೂ ನಿನ್ನ ತಂಗಿನೂ ಈ ಕೆಲಸ ಮಾಡೋರಲ್ಲ, ಅವ ಅಮ್ಮನಿಗೆ ಸರಿಯಾಗಿ ಬುದ್ಧಿ ಕಲ್ತಿರೋರು. ಸರಿಯಾ ನಿಮ್ಮವ್ವ ಹಿಂಗೆ ಬುದ್ಧಿ ಕಲ್ತದಲ್ಲ ಅಂತ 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 ಅಂತು ಹಂಗ ಅನ್ಸ್ಕೋಬೇಕಾ ನಾನು ಅವ್ರ ಕೈಲೆಲ್ಲವ? ಅಯ್ಯೋ ಮಗ, ಹೇಳ್ತೀನಿ ಕೇಳ್ಕೊ. ಇವಳು ನಾನು ಬೇಡ ಬೇಡ ಅಂದೆ. ನಾನು ಏನು ಮಾಡೋದು ಹಂಗೆ ಬೇಡ ಬೇಡ ಕಣವ, ಬೇಡ, ಅವ ಅಮ್ಮನಿಗೂ ಇಕ್ಬೇಕು ಮಾಡಿದ್ರೆ ಬೇಡವೇ ಬೇಡ ಅಂದೆ. ಅದಕ್ಕೆ ಮಾಡಿದ್ರೆ ಅವ ಅಮ್ಮನಿಗೆ ಇಕ್ಬೇಕು ಅಂತ ಮಾಡ್ಬಿಟ್ಟು ಇಕ್ಕೋದು ಏನಂತೆ? ಅಯ್ಯೋ ಕೂತ್ಕಡೆ ಎಲ್ಲನೂ ಒಂದು ಪಿನ್ ಮುತ್ಕುರ್ ದುಡ್ಡು ಬರಲಿ, ಒಂದು ಯಾವುದೇ ಬರಲಿ, ಬೆಣ್ಣೆ ಕೊಡಕ್ಕಿಲ್ವಂತೆ ಕಣೆ ಗಂಗೆಗೆ. ಮಡಿಕೊಬಿಡೋದಂತೆ, ತಗೊಂಡೋಗಿ ತಗೊಂಡೋಗಿ ಮಗಳು ಕೊಡೋದಂತೆ. ಈ ಪಿಂಚಣಿ ದುಡ್ಡು ಆಳು ಮುಳು ದುಡ್ಡು ಬರ್ತಾವಲ್ಲ, ಅವೆಲ್ಲನೂ ತಗೊಂಡೋಗಿ ತಗೊಂಡೋಗಿ ಮಗಳು ಕೊಡಕ್ಕೆ ಇವಳು ಇವಳು ಕಷ್ಟಪಡಕ ಹೇಳ್ತೀಯಲ್ಲ ಕಮ್ಲಿ. ಅವತ್ತು ಅದೇನೋ ಇದಕ್ಕೆ ಕಾಸಿಗೆ ಹೋಗ್ಬಿಟ್ಟು ಪ್ರಸಾದ ತಂದಿದ್ನ ತಗೊಂಡೋಗಿ ಕುತ್ಕೊಂಡು ಒಂದು ಗಂಟೆ ಗಂಟೆ ಬಾರ್ಟೆ ಹೊಡೆದು ಬಂದ್ಲಂತಲ್ಲ, ಅವಳ ಕೈಲಿ ಮಾಡಿಸ್ಕೊ ಉಣ್ಣಕ್ಕದ ಇವಳು ಸೊಸೆ ಅಂತ ತಂದವಳೆ ತಾನೆ. ಇಬ್ರು ಮನೆ ಉಣ್ಬೇಕು, ಇವಳು ಒಬ್ಳಿಗೆ ಚೀಟೆ ಬಂದು ಇಕ್ಕಕ್ಕೆ ಮಗ ಹೇಳ್ತೀಯಲ್ಲ. ಹಾಗಾದ್ರೆ ನೀನು ಒಂಚೂರು ಬಿಡ್ದ ನಿನ್ನ ಸೊಸೆಯರಿಗೆ ಪಿಂಚಣಿ ದುಡ್ಡು, ನೀನು ಯಾವಾರ ನಿನ್ಗೇನು ಬತ್ತ ದುಡ್ಡು ಕಾಸು ಎಲ್ಲನೂ ನಿನ್ನ ಸೊಸೆಯರಿಗೆ ಒಯ್ಸ್ಬಿಟ್ಟಿದ್ಯಾ? ಅಯ್ಯೋ ನಾನೇ ಕೊಯ್ಸನೆ ಅವ್ವ, ನನ್ಗೇನು ಗೊತ್ತು, ಬೇಡ ಕಣ್ಣೆ ಮಗ ಅಂತ ಅಂದೆ ನಾನು. ಯಾವ ಚಿಕ್ಕರು ಬೇಡ ಏನು ಬೇಡ ಬೇಡ ಅಂದೆ. ಒಂದು ಕೆಜಿ ತೋರ್ಸಿದ್ಲು, ಇಕ್ಕಿದ್ಲು. ಇಕ್ಬಿಟ್ಟು ಅದೇನೋ ತೆಗೆದು ಮಡಿಕೊಂಡಿದ್ಲು, ಬಿಟ್ಲು. ನನ್ಗೆ ಮನೆ ಬಿಟ್ಟೆ ನಾನು. ಅದು ಯಾಕೆ ಸುಳ್ಳು ಹೇಳಿಯೇ ನೀನು ಕುಂತಿದಂತಲ್ಲ, ನೀನು ಕುಂತಿದಂತಲ್ಲ, ಅದ್ಯಾಕವ ಸುಳ್ಳು ಹೇಳಿಯೇ ನೀನು? ಇವೆಲ್ಲವ ಬುದ್ಧಿಗಳು ಸರಿಲ್ಲ ಕಣವ, ನೀನು ಇಬ್ರು ಸೊಸೆ ತಂದಿದೀಯೇ, ನೀನು ಹೇಳ್ಬೋದಾಗಿತ್ತು ಲೇ. ಯಾವ ಅಮ್ಮನಿಗೊಂಥರ ನಮ್ಗೊಂಥರ ಏನು ಇಕ್ಕು ಅವ ಅಮ್ಮನಿಗೆ ಎಲ್ಲೋದಳವ ಅಮ್ಮ ಅಂತ ಹೇಳಕ್ಕಾಗಿತ್ತಲ್ಲ. ನಿನ್ನ ಮಗಳಿಗೆ ಏನೋ ಅರೆಯಾಗಿರೋದು. ಗಂಡ ಸತ್ತೋದಾಗ ಐವತ್ತು ಲಕ್ಷ ದುಡ್ಡು ಬೋತು, ಮಡಿಕೊಂಡವಳೆ ಚೆನ್ನಾಗಿ ಅಕೌಂಟಲ್ಲಿ ಮಡಿಕೊಂಡು ಬೇಕಾದಂಗೆ ಸಂಪಾದನೆ ಮಾಡ್ತಾಳೆ. ಹಾಂ, ನನಗೆ ಎಲ್ಲಾರು ಕೊಟ್ಟುವೆ ಮಕ್ಕಳು ಸಂಪಾದನೆ ಮಾಡ್ತಾರೆ ಮೆರೀತಾಳೆ ಅಂತ ಹೇಳೋಳೆ. ಯಾಕೆ ನನ್ನ ಮಕ್ಕಳು ತಾನೇ, ನನ್ನ ಮಗ ತಾನೇ ಮಾದೇವ ಓಡಾಡ್ಕೊಂಡು ತರಕಾರಿ ಅಂಗಡಿ ಮುಟ್ಸ್ಕೊಟ್ಟಿದ್ದು ನಿನ್ನ ಮಗಳಿಗೆ. ಹಾಂ, ನೆನ್ಸ್ಕೊತಿದ್ದಾಳವ ನೆನ್ಸ್ಕೊತಿದ್ದಾಳ. ಒಯ್ದ ಸಿಕ್ಕಿದ್ರೆ ಅಡ್ಡ ಅಡ್ಡ ಮಕ್ಕ ಹೋದಳಂತಲ್ಲ, ಅದಕ್ಕೆ ಏನು ಅವಳಿಗೆ ಬಂಧನಾಗಿರೋದು? ಏನವ ಬಂಧನಾಗಿರೋದು ಅವಳಿಗೆ? ನನ್ಗೇನು ಹೇಳಿಯವ, ನನ್ಗೇನು ಗೊತ್ತಾ? ನನ್ಗೇನು ಅವಳು ನಿನ್ನ ಸುದ್ದಿನೇ ಎತ್ತಕ್ಕಿಲ್ಲ, ನಿನ್ನ ಸುದ್ದಿ ನೀನು ಅದೇನೇ ಎತ್ತಕ್ಕಿಲ್ಲ ಅವಳು. ಹ್ಞೂ, ಕರೀತಾಳೆ ಒಬ್ಬ ಅವ್ವ ಅಂತಾಳೆ, ಬಂದೆ. ಪ್ರಸಾದ ತಂದಿಂದಲ್ಲ ಕೊಟ್ಬಿಟ್ಟು ಹೋಗೋದಂತ ಬಂದೆ. ಅಷ್ಟು ಬಿಟ್ರೆ ನನ್ಗೆ ಯಾಕವ ಯಾವ್ದು ನನ್ಗೆ ಯಾಕೆ? ಇವತ್ತು ನೀವು ಅಕ್ಕ ತಂಗಿರು ಹೊಡ್ದಾಡ್ಕೋಬೋದು, ನಾಳೆಗೆ ಕೊಂದಾಡ್ಬೋದು. ಆ ಸುದ್ದಿ ನನಗೆ ಯಾಕೆ? ಒಂದೂರಲ್ಲಿ ಅವಳೆ ನನ್ನ ತಂಗಿ ಅನ್ಕೊಂಡು ನೀನು ಹಂಗೆ ಆಸೆ ಮಾಡಬೇಕು. ಆಸೆ ಮಾಡ್ದೆ ನೀವು ಆಸೆ ಮಾಡ್ದಂಗೆ ಆಸೆ ಮಾಡ್ದಂಗೆ ಇವನಿ ಕಣವ ನಾನು ಆಸೆ ಮಾಡಲ್ಲ, ನಾನು ಆಸೆ ಮಾಡಕ್ಕಿಲ್ಲ, ಬಿಟ್ಬಿಟ್ಟಿವ್ನಿ. ನಾನು ಯಾವ ಕಾರ್ಯ ಮಾಡಲಿ ಕಟ್ನೆ ಮಾಡಲಿ ಮೊದಲು ನನ್ನ ತಂಗಿ ಬೇಕು ಅಂತಾನೆ ಕರೆಯಕ್ಕೆ ಹೋಯ್ತೀನಿ. ಅವಳಿಗೆ ಬರೋಕ್ಕೆ ಯೋಗ್ಯತೆ ಇಲ್ವಲ್ಲ. ಕರೆದ್ರೆ ಅದಕ್ಕೆ ಕರೆದು ಬರೋಕಿಲ್ವ? ಕಾಂಬ್ಳಿ ಮನೆ ಒಳಗೆ ಹೋಗ್ಬಿಟ್ಟು ಕೂತ್ಕೊಂಡು ಆ, ಅರ್ಧ ಗಂಟೆ ಕೂತ್ಕೊಂಡು ಮಾತಾಡ್ಬಿಟ್ಟು ಹೇಳ್ಬಿಟ್ಟು ಬಂದಂತೆ ಅವತ್ತು. ಈಕೇನು ಪಾರ್ಟಿ ಮಾಡ್ಬೇಕಾರೆ ಇವಳಿಗೆ ಬಾಕ್ಲು ನಿಂತ್ಕೊಂಡು ಹೇಳ್ಬಿಟ್ಟು ಬಂದಂತಲ್ಲ, ಒಳಗೆ ಕೂತ್ಕೊಂಡು ಹೇಳ್ಬಿಟ್ಟು ಬರುವೆ. ಓ, ಸೀದಾ ನುಗ್ಬಿಡ್ಬೇಕಾಯ್ತ ಒಳಗೆ. ಈಚೆ ನಿಂತ್ಕೊಂಡು ಗಂಗೆ ಗಂಗೆ ಅಂತ ಕೂಕೊಂಡೆ ಒಳಗಿಂದಾನೇ ಅವಳು ಈಚೆಗೆ ಎದ್ದು ಬಂದ್ಬಿಟ್ಟು ಬಕ್ಕ ಒಳಕ್ಕೆ ಅಂದ್ರೆ ಬೈತಿತ್ತಿಲ್ಲ. ನಾನು ಒಳಗೆ ಕೂತ್ಕೊಂಡು ಸೋಫಾ ಸೆಟ್ ಮೇಲೆ ಬಕ್ಕ ಬಾ ಬಾ ಒಳಗೆ ಬಾ ಒಳಗೆ ಬಾ ಅಂದ್ರೆ ಒಳಗೆ ಹೋದಾರ. ಬಂದು ಈಚೆಗೆ ಮಾತಾಡ್ಸ್ಬೇಕು ತಾನೆ. ಅದಕ್ಕೆ ನಾನು ಈಚೆಗೆ ಬಂದು ಬಕ್ಕ ಒಳಕ್ಕೆ ಅಂದ್ರೆ ಅದೊಂಥರ ಲೆಕ್ಕ. ಕುಂತಿರೋ ಜಾಗದಲ್ಲೇ ಬಾ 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 ಅಂದ್ರೆ ಯಾರು ಹೋದರು? ಅದಕ್ಕೆ ನಾನು ಹೋಗ್ಲಿಲ್ಲ. ಅದಲ್ದ ನನ್ನ ಕೆಲಸ ಇತ್ತು, ನಾನು ಹೋಗ್ಲಿಲ್ಲ. ಬವ್ವ ಅಂದ್ಬಿಟ್ಟು ನಾನು ಬಂದೆ ಬರ್ಬೇಕು ತಾನೆ ಇವಳು. ಅಯ್ಯೋ, ಬರ್ದಾರ ಇರ್ಲಾಕು ಅಂತ ನಿನ್ಗೆ ಎಷ್ಟು ಜನ ಬೇಕು? ಅವಳೇ ಬೇಕಾ ಬಂದು ಉಣ್ತಾರಕು ಯಾರೇ ಉಳ್ಕೊಂಡಿಲ್ಲ ಕಾರ್ಯ ಆಯ್ತು ಆಯ್ತಾ? ನಿನ್ ಮಗಳು ಬರ್ಲಿಲ್ಲ ಅಂತ ಏನು ಉಳ್ಕತ? ಅಯ್ಯೋ, ಯಾರು ಬರ್ತಾರ ಉಳ್ಕೊಳಕಿಲ್ಲ ಹಾಕು. ನಾನು ಬರ್ತಾರ ಉಳ್ಕೊಳಕಿಲ್ಲ, ನನ್ನ ಮಗಳು ಬರ್ತಾರ ಉಳ್ಕೊಳಕಿಲ್ಲ. ಅಲ್ಲ, ಅದೊಂದು ಸುದ್ದಿ ಅನ್ಕೊಂಡು ಹೇಳೋಳಲ್ಲವ ಅಮ್ಮ ಚಾಡ್ಗುರ್ಕಿ ಏನೋ ಅದೊಂದು ಸುದ್ದಿಯ. ನಿನ್ ಸೊಸೆರು ಔಸ್ಕೊಂಡು ಉಂಡ್ಬಿಟ್ಟಿದ್ರೆ ನೀನು ಹೇಳ್ತಿತ್ತಿಲ್ವಾ? ಆ ಗಂಟೆಲೆ ಫೋನ್ ಮಾಡಿ ಹೇಳುವೆ ಈ ಕೆಲಸ ಮಾಡಿದ್ರು ಅಂತವ. ನೀನು ಮಾಡಿದ್ರು ಮಾತ್ರವ ಅದು ಸರಿ, ಇನ್ನೊಬ್ರು ಮಾಡಿದ್ರೆ ದೊಡ್ಡ ಅಪರಾಧ ಮಾಡ್ದಂಗೆ ಅಲ್ವಾ? ಅಲ್ಲ ಕಣ್ರವ, ಅದೇನವ ಹಿಂಗೆ ಮಾತಾಡಿರಿ ನೀವು? ಅಯ್ಯೋ, ನಾನೇನವ ಮಾಡನಿ, ಅವಳು ಹಂಗೆ ಇದು ಮಾಡಿದ್ರು ನಾನು ಬೇಡ ಅಂದನ? ನನಗೆ ಯಾಕೆ ನನಗೆ ಇಕ್ಕೋದು, ನಾನು ಉಂಡ್ಬಿಟ್ಟು ಮನೆ ಕಂಡೆ. ಅದಕ್ಕೂ ನನಗೂ ಏನು ಸಂಬಂಧ ಸಿಕ್ಕಿಲ್ಲ. ಇನ್ಮೇಲಾರೇ ಅವ ಅಮ್ಮನಿಗೆ ಅಚ್ಚುಕಟ್ಟಾಗಿ ಇಕ್ಕ ಕೇಳು. ಯಾರೇ ಮಕ್ಕ ಹೋಗುದು ಬಿಟ್ಟವ್ರು ಕ್ಯಾಕೊರ್ಸಿ. ಆ ಪಾಟಿ ದುಡ್ಡು ಬಂದದೆ, ಅವಳ ಮಗನ್ ತಾನೇ ಬಂದಿರೋದು. ಅವ ಅಮ್ಮನಿಗಂತೂ ತಿಟ್ಟಿಕ್ಕಾಗದ್ಮೇಲೆ ಅದೇ ಅವು ಹೇಗೈತೆ ಅದು ಹೇಳು. ಅವಳು ಸಂಪಾದನೆ ಮಾಡೋದೇನೋ ಏನು ಹೊತ್ಕೊಂಡು ಅದೇ ಮೇಲೆ ಕರ್ಕೊಂಡು ಹೋಯ್ಕಿಲ್ಲ. ಅವ ಅಮ್ಮನಿಗೆ ಅಚ್ಚುಕಟ್ಟಾಗಿ ಉಣ್ಣಕ್ಕಿಕ್ಕು ಅಂತವ. ಅಯ್ಯೋ, ಏನಾರು ಮಾಡ್ಕೊಳ್ಳಾಕು, ನಾನು ಯಾವಳಿಗೆ ಏನು ಹೇಳಕ್ ಹೋಯ್ಕಿಲ್ಲ. ಏನ್ ನಮ್ಮ ಮಾತ್ಕೊಂಡು ಕೇಳಾರ? ಓ, ಇಂತೆ ಒಳ್ಳೆ ಬುದ್ಧಿಗಳು ಹೇಳ್ಕೊಟ್ಬಿಟ್ಟಿಯ ನೀನು? ಇಂತೆ ಒಳ್ಳೆ ಬುದ್ಧಿಗಳು ಹೇಳ್ಕೊಟ್ಬಿಟ್ಟಿಯ ಹೇಳು? ಮನೆ ಹಾಳು ಬುದ್ಧಿಗಳಾರು ಹೇಳ್ಕೊಡ್ತೀಯೇ? ಅಣ್ಣೇ, ಹೊಸಿ ಮನೆ ಹಾಳು ಮಾಡಿದ್ದೆ ನಾನು, ಎಲ್ಲ ಹಂಗೆ ಅಂತಾರೆ. ಏನು ಜಯಕರ್ನಿಂದ ಮನೆಗಳು ಹಾಳಾಗವೆ ಅನ್ಬಿಟ್ಟು ಕುತ್ಕೋ ಬಾಯಿ ಮುಚ್ಕೊಂಡು ಯಾರಿಗೆ ಮಾತಾಡಂಗ್ ಮಾತಾಡ್ತಿದ್ದೀನಿ ನೀನು? ಅದಕ್ಕೆ ತಾನೇ ಹೆಂಗಿರ್ಬೇಕು ಹಂಗಿರೋದ್ ನಾನು. ಏ, ಇರೋಗವ ಇರೋಗು. ಅಲ್ಲ, ನಾನು ಒಂದು ಒಳ್ಳೇದನ್ನೇ ಹೇಳ್ತಿರೋದವ ಅಮ್ಮನ್ಗೆ ಹಂಗ ಅಯ್ಯೋ ಅಪ್ಪ ಅನ್ಸೋ ನಾಳೆ ದಿವಸಕ್ಕೆ ಅವಳು ಒಂದು ಎತ್ತಾಳೆ ಇರೋದ ಮರಿಬೇಡ. ಯಾವಳು ಏನಾರು ಮಾಡ್ಕೊಳ್ಳಕ್ ನನಗೇನು ನನಗೇನು ಹೇಳಿ ನೀನು? ಇದೊಳೆ ಸರಿ ಐತ್, ನಾನು ಕೊಟ್ಟೊಳೆ ಕಡಿ ಆಡ್ತೀಯಲ್ಲ, ನಾನೇನ್ ಮಾಡೋಣ ಅವಳು ಮಾಡಿರೋ ತಪ್ಪೆ? ಹ್ಞೂ ಸರಿ ಬಿಡು, ಅನ್ಬೋಸ್ದಾಗ ಮಾಡಿದೋ ಮುಡ್ಗಿದೋ ಅಂತ ನಾವು ಮಾಡಿದ್ ನಾವೇ ಅನ್ಬೋಸ್ಬೇಕು, ಅನ್ಬೋಸ್ದಾಗ ಗೊತ್ತಾಯ್ತದೆ ಬಿಡು. ಆಯ್ತು ಬಿಡು, ಗೊತ್ತಾಲಿ ಬಿಡು, ಅದೇನು ಗೊತ್ತಾದದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.